ಹುಟ್ಟಾರ, ಅವರು ಸಹಿತ ತಂದೆ ತಾಯಿ ಗರ್ಭದಿಂದನ ಬಂದಾರ, ಅವ್ರು ಮಹಾತ್ಮರಾಗ್ಯಾರ. ನಾವಿನ್ನೂ ಮನುಷ್ಯರು ಆಗಕ್ ಆಗ್ತಾ ಇಲ್ಲ. ಮನುಷ್ಯರಂತ ಆಗಕ್ ಆಗ್ಬೇಕಲ್ಲ. ಹಾಗಾದ್ರೆ ಯಾರಿಗೆ ಮಹಾತ್ಮರನ್ನವ್ರ, ಯಾರಿಗೆ ಮನುಷ್ಯ ಅನ್ನವ್ರ, ಯಾರು ರಾಕ್ಷಸರಪ್ಪ? ರಾಕ್ಷಸರ ಗುಂಪು ಬೇರೆ ಐತೆ ಅಂತ ತಿಳ್ಕೊಬೇಡ್ರಿ, ಮತ್ ಮನುಷ್ಯರು ಬೇರೆ ಅದಾರ ಅಂತ ತಿಳ್ಕೊಬೇಡ್ರಿ, ಮತ್ ಒಳ್ಳೆ ದೇವಾನು ದೇವತೆಗಳು ಬೇರೆ ಅದಾರ, ಮಹಾತ್ಮರು ಬೇರೆ ಅದಾರ. ಹಿಂಗಿಲ್ಲ. ಮನುಷ್ಯನು ಇಲ್ಲೇ ಅದಾನ, ರಾಕ್ಷಸನು ಇಲ್ಲೇ ಅದಾನ, ಮಹಾತ್ಮನು ಇಲ್ಲೇ ಅದಾನ. ನೋಡ್ರಿ, ಸಿದ್ದಪ್ಪಜ್ಜನ ವಿಚಾರ ಹಳೆ ವಿಚಾರ ಇರಬಹುದು, ಆದ್ರೆ ಇವತ್ತಿನವ್ರು ಯಾಕೆ ಕೇಳಬೇಕದನ್ನ ಅಂತಂದ್ರ ಇಲ್ಲಿ ಕುಂತವ್ರೆಲ್ಲರೂ ತಿಳ್ಕೊಳ್ಬೇಕದನ್ನ. ಏನು, ನಿನ್ನೆ ನಿನ್ನೆ ನೀವು ಇವತ್ತು ರಾತ್ರಿ ಒಂದು ಹಾಲು ಕಾಸ್ತೀರಿ, ಹಾಲು ಕಾಸಿ ಅದನ್ನ ನಾಳೆ ಮೊಸರು ಮಾಡ್ಬೇಕಂದ್ರೆ ಏನ್ ಹಾಕ್ತಾರ ಅದಕ್ಕ? ಪಟ್ನ ಹೇಳ್ಬೇಕು, ಹೆಪ್ಪ ಹಾಕ್ತಾರಲ್ಲ. ಇವತ್ತು ಹೆಪ್ಪ ಹಾಕಿದ್ರೆ ಅದ್ರ ಏನಾಗ್ತದ? ನಾಳೆ ಮೊಸರು ಆಗ್ತದ. ಇವತ್ತ ಹಾಲು ಕಾಸಿದ್ರ ಅದಕ್ಕೆ ಹೆಪ್ಪ ಹಾಕ್ಬೇಕಾದ್ರೆ ಹೆಪ್ಪ ಹಾಕಿದ್ದನ್ನ ನಿನ್ನೆ ಆಗಿರುವಂತ ಮೊಸರು ಹಾಕ್ತಿರೋ ಏನ್ ನಾಳೆ ಆಗೋ ಮೊಸರು ಹಾಕ್ತಿರ? ಅದಕ್ಕೆ ಹೆಪ್ಪ ಹಾಕ್ಬೇಕಾದ್ರೆ ನಿನ್ನೆದ ಹಾಕ್ತಿರೋದಿಲ್ಲ. ನೋಡ್ರಿ, ಗಡಿಗೆ ತುಂಬಾ ಹಾಲು ಕಾಶಿ, ಗಡಿಗೆ ತುಂಬಾ ಹಾಲು ಕಾಶಿ ಅದು ನಾಳೆ ಮೊಸರು ಆಗ್ಬೇಕಾದ್ರೆ ನಿನ್ನೆ ತಯಾರಾಗಿರ್ತಕ್ಕಂಥದ್ದು ಇಟ್ಟ ಇಟ್ಟು ಮೊಸರು ಹಾಕಿ ಬಿಟ್ರೆ ಆ ಮೊಸರು ಬೆಳಗ್ ಅನ್ನೋದ್ರಾಗನ ಇಡೀ ಗಡಿಗೆ ಒಳಗಿರುವಂತ ಹಾಲನ್ನ ಮೊಸರು ಹ್ಯಾಗ ಮಾಡಿ ಆ ಮೊಸರನ್ನ ಕಟ್ಟದ ಮೇಲೆ ಅದ್ರಾಗ ಮೊಸರು ಆಗೋದ್ರಾಗ ಎರಡು ಪ್ರಕಾರದವ. ಮತ್ತೆ ಒಂದು ಹೆಪ್ಪ ಹಾಕಿದ ಮೊಸರ, ಇನ್ನೊಂದು ಹಿಟ್ಟಿಟ್ಟಲ್ಲಿ ಹೆರ್ತ ಮೊಸರಾಗಿರ್ತಾವ. ಅವು ಮೂರ್ ತಾಸು ಗಮ್ ಅಂತಾವ, ನಾಲ್ಕನೇ ತಾಸಿಗೆ ಗೊಮ್ ಅಂತಾವ. ಅಂತ ಮೊಸರು ಅದಾವ. ಮತ್ತೆ ಆ ಮೊಸರಿನ ಬಗ್ಗೆ ಹೇಳಾಕತ್ತಿಲ್ಲ ನಾನು. ಆ ಮೊಸರಿನಿಂದ ಏನು ತುಪ್ಪನೂ ಹೊಣ್ಣಂಗಿಲ್ಲ, ತಿನ್ನಕ್ಕೂ ಬರಂಗಿಲ್ಲ, ಮತ್ ಕೆಡ್ಸೋದೇನೈತೆ ಅಂತ ಕೆಲವು ಮಂದಿ ಅನ್ನ ಕಲಸ್ಕೊಂಡು ಹೊಡೆದ್ರು ಹೊಡೆದ್ರ ಅದ್ರಾಗ ಏನು ವಿಚಾರ ಆಶ್ಚರ್ಯ ಪಡಂಗಿಲ್ಲ. ವಿಚಾರ ಮಾಡಿ. ಆದ್ರ ನಾ ಹೇಳಾಕತ್ತಿದ್ ಯಾವ್ದಂದ್ರ ಹಾಲ ಕಾಶಿ, ಕಾಶಿದ ಮೇಲೆ ಅದಕ್ಕೊಂದಿಷ್ಟು ಹೆಪ್ಪ ಹಾಕಿ ಹೆಪ್ಪ ಮಾಡಿ ಮೊಸರು ಮಾಡಿ, ಮೊಸರು ಕಟ್ಟದು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ತುಪ್ಪ ಮಾಡಿದಾಗ ನೋಡ್ರಿ, ಹಾಲಿನ ಆಯುಷ್ಯ ಒಂದು ದಿವಸ, ಮೊಸರು ಮಾಡಿದ್ರೆ ಎರಡು ದಿವಸ, ಮಜ್ಜಿಗೆ ಮಾಡಿದ್ರೆ ನಾಲ್ಕು ದಿವಸ, ಬೆಣ್ಣೆ ಮಾಡಿದ್ರೆ ಹತ್ತು ದಿವಸ, ತುಪ್ಪ ಮಾಡಿದ್ರೆ ಒಂದು ವರ್ಷ ಇಟ್ರು ಸಹಿತ ತುಪ್ಪ ಕೆಡಲಾರ್ದಂಗ ಅದ ಹಾಲ್ಯಾಗನ ಹೆಂಗ ಬಂದೈತಲ್ಲ, ಹಂಗ ಸಿದ್ದಪ್ಪಜ್ಜನ ವಿಚಾರವನ್ನ ಇಂದಿನವ್ರು ನಾವ್ಯಾಕೆ ಕೇಳ್ಬೇಕು ಅಂತಂದ್ರ, ನಾವ್ ಇಲ್ಲಿ ಕುಂತಿರ್ತಕ್ಕಂಥವ್ರೆಲ್ಲರೂ ಚಲೋ ಕಿಮ್ಮತ್ತಿನ ಆಕಳದ ಹಾಲು ಇದ್ದಂಗ ಅಂತ ತಿಳ್ಕೊಬೇಕು. ಈ ಹಾಲನ್ನ ಆಧ್ಯಾತ್ಮದ ಪ್ರವಚನದ ಒಲಿ ಮೇಲೆ ಕುಂದರ್ಸಿ ಇದನ್ನ ಕುದಿಸಿ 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 ಸಿದ್ದಪ್ಪಜ್ಜನ ಆಶೀರ್ವಾದ ಅನ್ನುವಂತಹದ್ದು ಸಣ್ಣ ಹೆಪ್ಪನ್ನ ನಿಮ್ಮ ಜೀವನಕ್ಕೆ ಹಾಕೊಂಡ್ಬಿಟ್ರಂದ್ರೆ ನಿಮ್ಮ ಜೀವನ ಗಟ್ಟಿ ತುಪ್ಪ ಆಗಿರ್ತದ ಅನ್ನುವಂತ ಕಾರಣಕ್ಕೆ ಅವನ ವಿಚಾರ ಕೇಳೋದೇ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲ. ಕೆಲವು ಮಂದಿ ಚಪ್ಪಾಳಿ ಹೊಡೆಯಕರ ಇಟ್ಟು ಬೇಸರ ಮಾಡ್ಕೊಂಡಾರ. ಅವ್ರಿಗೆ ಏನಾಗೈತೆ ಅಂತಂದ್ರೆ ಜೀವನನ ಬೇಸರ ಆಗ್ಯಾವ ಬಾಳ ಮಂದಿ. ಒಟ್ಟ ನೋಡ್ರಿ ನೀವು, ಕೆಲವು ಮಂದಿ ಉತ್ಸಾಹನ ಕಳ್ಕೊಂಡ್ಬಿಟ್ಟ. ಎಷ್ಟು ಮಂದಿ ಉತ್ಸಾಹ ಕಳ್ಕೊಂಡಾರ ಅಂದ್ರೆ ಅವ್ರು ಇಪ್ಪತ್ತೈದರಾಗ ಸತ್ತಾರ, ಎಪ್ಪತ್ತೈದರ ಮಟ್ಟ ಅಟ್ಟ ಕಾಯ್ಬೇಕಾಗಿತ್ತು ಅವ್ರು ಹೋಗ್ಯಾಕ. ತಿಳಿದೈತೆ ಹೌದಿಲ್ಲ? ಯವ್ವ ಹಿಂಗ ಕುಂತ್ರಿ ಈ ಈ ಮಕ ಹಿಂಗ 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 ಎಲ್ಲಿ ಕುಂದ್ರಾಕ್ ಹೋಗ್ಬೇಡ್ರಿ ನೀವು. ನೀವ್ ಯಾವ್ದಾರ ಹಾಸ್ಪಿಟಲ್ ಪೇಷಂಟ್ ಮಾತಾಡ್ಸಕ್ ಹೋದಾಗ ಹಿಂಗ್ ಕುಂತ್ರಿ ಅಂದ್ರೆ ಇನ್ ಎಂಟು ದಿವ್ಸ ಬರ್ತಾವ. ಅವತ್ತು.